ಎಲ್ರಿಗೂ ನಮಸ್ಕಾರ. ಸಿನಿಮಾ ಮುಹೂರ್ತದಲ್ಲಿ ನಾವು ದೇವಸ್ಥಾನದಲ್ಲಿ ದೇವ್ರ ಮುಂದೆ ಮಾಡ್ತೀವಿ. ಇವತ್ತು ನಮ್ಮ ಸಿನಿಮಾದ ಮೊದಲನೇ ಹಾಡನ್ನ, ವಿಡಿಯೋ ಸಾಂಗ್ನ ಬಿಡುಗಡೆ ಅರಸು ಇವರಿಬ್ಬರು, ಯಾಕಂದರೆ ಅವರು ಹಾಡನ್ನು ಕಂಪೋಸ್ ಮಾಡ್ತಾರೆ, ಇವರು ಹಾಡನ್ನು ಬರೀತಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಹಾಡು. ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀವಿ ಎಲ್ಲರೂ, ಅಂದರೆ ತುಂಬ ಎಕ್ಸೈಟೆಡ್ ಆಗಿದ್ದೀವಿ ಪ್ರತಿಯೊಬ್ಬರು. ಖುಷಿ ಆಗುತ್ತೆ. ತುಂಬ ಕಷ್ಟಪಟ್ಟು ಮಾಡಿರೋವಂಥ ಒಂದು ಸಿನಿಮಾ, ತುಂಬ ಅವಮಾನಗಳನ್ನ ಅನುಭವಿಸಿ ಮಾಡಿರುವಂಥ ಸಿನಿಮಾ. ಜೊತೆಗೆ ಆ ಒಂದು ಬೇಸರ, ಆ ಎಲ್ಲ ಒಂದು ವಿಷಯನ ಇಟ್ಕೊಂಡು ಇವತ್ತು ನಾವಿಲ್ಲಿ ನಿಮ್ಮ ಮುಂದೆ ಹಾಡನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಹಾಡನ್ನು ಕೇಳಿ ನೋಡಿ, ಆದಷ್ಟು ಶೇರ್ ಮಾಡಿ ಎಲ್ಲರ ಹತ್ರನೂ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವ್ರಿಗೆ. ಸಾಕಷ್ಟು ಸಪೋರ್ಟ್ ಬೇಕು ನಿಮ್ಮ ಕಡೆಯಿಂದ. ಜೊತೆಗೆ ನಮ್ಮ ನಿರ್ಮಾಪಕರು ಹರಿ ಅವರು ತುಂಬಾ ನಮ್ಮ ಕಷ್ಟದ ಕಾಲದಲ್ಲಿ ನಮಗೆ ಬಂದು ಸಿನಿಮಾ ಮಾಡಿದ್ದಾರೆ. ತುಂಬ thanks sir ನಿಮಗೆ. ಎಷ್ಟೇ ಸಾರಿ ನಾನು ನಿಮಗೆ thanks ಹೇಳೋದು ಸಾಲಲ್ಲ, ಅದು ಸಣ್ಣ ವಿಷಯ ಇರ್ಬೋದು ನಿಮಗೆ. ಬಹುಶಃ ಆ ದೇವರು ನನಗೆ ಮತ್ತು Vijaya Prasad ಸರ್ಗೆ ನಿಮ್ಮಿಂದ ಒಂದು ಒಳ್ಳೆ ಸಿನಿಮಾ ಮಾಡೋ ಅವಕಾಶ ಸಿಕ್ಕಿದೆ. Thank you sir, ಖಂಡಿತವಾಗ್ಲೂ thank you. ಮತ್ತು ನಮ್ಮ ರಾಜು ಸರ್ಗೂ ಕೂಡ ತುಂಬ thanks. Sonu ನನಗೆ ಆ್ಯಕ್ಚುಲಿ ಸಾಕಷ್ಟು ಸುಮಾರು ವರ್ಷದ ಹಳೆ ಪರಿಚಯ, ಆಲ್ಮೋಸ್ಟ್ ಒಂದು 17-18 ವರ್ಷದ ಪರಿಚಯ. ಮೊದಲನೇ ಬಾರಿ ನಾವಿಬ್ಬರು ಸೇರಿ ಒಂದು ಸಿನಿಮಾ ಮಾಡಿರೋದು. ಆ ಸಿನಿಮಾ ಸಿದ್ಲಿಂಗು ಭಾಗ 2 ತುಂಬಾ ಅದ್ಭುತವಾಗಿ ಬಂದಿದೆ ಈ ಸಿನಿಮಾ. ಇನ್ನೇನು ಇನ್ನೊಂದೆರಡು ವಾರದಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ ಫೆಬ್ರವರಿ 14ಕ್ಕೆ. ಸಿನಿಮಾ ನೋಡಿ ಆಶೀರ್ವಾದಿಸಿ. ಮತ್ತು ನಮ್ಮ ಜೊತೆಗೆ ಜೊತೆ ನೀಡ್ತಿದ್ದಾರೆ ಜಗದೀಶ್ ಅವರು, ನಮ್ಮ ಸಿನಿಮಾದ ಡಿಸ್ಟ್ರಿಬ್ಯೂಟರ್ ಅವರು. Thank you so much sir ನಿಮ್ಮ ಸಪೋರ್ಟ್ಗೆ. ಆ್ಯಂಡ್ ಪ್ರಸನ್ನ ಅವರು ನಮ್ಮ ಸಿನಿಮಾದ DOP ಅವರು ಸಾಕಷ್ಟು ಮಲಯಾಳಂ ಸಿನಿಮಾಗಳು ಮಾಡಿದ್ದಾರೆ. ಸೊ ಅವರು ನಮ್ಮ ಸಿನಿಮಾಗೆ ಅವರ ಕಣ್ಚಳಕ ತುಂಬ ಚೆನ್ನಾಗಿದೆ. ಕೊನೆಯದಾಗಿ ನಮ್ಮ ಡೈರೆಕ್ಟರ್ Vijaya Prasad ಅವರು. ನನಗೂ Vijaya Prasad ಅವ್ರಿಗೂ ಈ ಸಿನಿಮಾದಲ್ಲಿ ಆಗಿರೋಷ್ಟು ಜಗಳ ಇರ್ಸು ಮುಂಚೆ ಆಗಿಲ್ಲ. ಅದೇ ಸಿನಿಮಾ ವಿಷಯಕ್ಕೆ ಮಾತ್ರ, ಬೇರೆ ರೀತಿ ಏನಿಲ್ಲ. ಸೊ ಅವರ ಜೊತೆ ಕೆಲಸ ಮಾಡೋದು ಭಾರಿ ಖುಷಿ ಆಗುತ್ತೆ. ಒಬ್ಬ ಕಂಪ್ಲೀಟ್ ಆಕ್ಟರ್ ಆಗಬೇಕು ಅಂದ್ರೆ ಇಂಥ ಡೈರೆಕ್ಟರ್ ಜೊತೆ ಕೆಲಸ ಮಾಡಬೇಕು ಅಂತ ನಾನು ಯಾವಾಗಲೂ ಹೇಳ್ಕೊಂಡ್ ಬಂದಿದ್ದೀನಿ, ಇವಾಗಲೂ ಅದನ್ನ ಹೇಳ್ತೀನಿ. Sir thank you. ಎರಡನೇ ಸಿನಿಮಾ ಇಬ್ರು ಜೊತೆಲಿ ಮಾಡಿದ್ದೀವಿ, ತುಂಬಾನೇ ಖುಷಿ ಇದೆ. ಇನ್ನೂ ಸಾಕಷ್ಟು ಸಿನಿಮಾ ನಾವು ಜೊತೆಲಿ ಕೆಲಸ ಮಾಡೋಣ. ಆ್ಯಂಡ್ ಮಹಾಂತೇಶ್ ಅವರು ಮತ್ತು ನಮ್ಮ ಆಂಟನಿ ಸರ್, ಪ್ರತಿಯೊಬ್ಬರು ಈ ಸಿನಿಮಾಗೆ ಕೆಲಸ ಮಾಡಿದಂಥ ಪ್ರತಿಯೊಬ್ಬರಿಗೂ ತುಂಬಾನೇ thanks ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಮಂಜು, ತುಂಬ ಒಳ್ಳೆ ನಟ. ಈ ಸಿನಿಮಾ ಆದಮೇಲೆ ತುಂಬಾ ಅವಕಾಶಗಳು ಸಿಗುತ್ತೆ. ಚೆನ್ನಾಗಿ ಉಪಯೋಗಿಸ್ಕೊಂಡು ಒಳ್ಳೆ ನಟನಾಗಿ ಬೆಳಿಬೇಕು. ಖುಷಿ ಆಯಿತು. ಆ್ಯಂಡ್ ಈ ಸಿನಿಮಾ ತಂಡದ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರು ಇರ್ಬೋದು, ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಅವರಾಗಿರ್ಬೋದು, ಪ್ರತಿಯೊಬ್ಬರೂ 100% ಎಫರ್ಟ್ ಹಾಕಿ ಕೆಲಸ ಮಾಡಿದ್ದೀರಾ. ನಮ್ಮೆಲ್ರಿಗೂ ಆ ದೇವರ ಆಶೀರ್ವಾದ ಮಾಡೇ ಮಾಡ್ತಾನೆ ಈ ಸಲ. Thank you.
Thank you, Yogi sir. Sidlingu, ನಮಸ್ಕಾರ. ಯಾ, ತುಂಬಾನೇ ತುಂಬಾನೇ ಎಮೋಷ್ನಲ್ ಆ್ಯಂಡ್ ತುಂಬಾನೇ, ಅಂದರೆ ನಾವು ಯಾವಾಗಲೂ ಆಡಿಯೋ ಲಾಂಚ್ ಹಿಂಗಿರತ್ತೆ, ಹಂಗಿರತ್ತೆ, ವಿಜೃಂಭಣೆಯಿಂದ ಇರತ್ತೆ. ಬಟ್ ಮಕ್ಕಳು ನೋಡಿದಾಗ, ಈ ಮಕ್ಕಳು ಇನ್ನೋಸೆಂಟ್ ಸ್ಮೈಲ್ ನೋಡಿದಾಗ ಏನು ಮಾತಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಬಟ್ ತುಂಬಾನೇ ಖುಷಿಯಾಗಿದೆ ಆ್ಯಂಡ್ ತುಂಬ ಮೆಮೊರಬಲ್ ಅಂತಲೇ ಹೇಳ್ಬೋದು. ಯಾವಾಗಲೂ ನಾವು ಸಿಂಪಲ್ ಆಗಿ ಬರ್ಡೇ ಆಚರಿಸ್ಕೊಳ್ಳೋಣ ಅಂತ ಅಂತ ಇರ್ತೀವಿ. ಬಟ್ ಇದು ಸಿಂಪಲ್ ಆಗಿ, ಕ್ಯೂಟ್ ಆಗಿ, ವೆರಿ ನಿಮ್ಮೆಲ್ಲ ಈ ಮಕ್ಕಳು ಆಶೀರ್ವಾದ, ಈ ಮಕ್ಕಳ ಪ್ರೀತಿನೇ ನಮಗೆ, I think it is gonna take us to a greater heights ಅಂತ ಹೇಳ್ಬೋದು. ಆ್ಯಂಡ್ ಟೀಮಿಗೆ ಬಂದಾಗ ನಾನು ಮತ್ತು ಯೋಗಿ ಹಳೆ ಫ್ರೆಂಡ್ಸ್ ಆಗಿರ್ಬೋದು. ಆ್ಯಂಡ್ ವರ್ಕ್ ಮಾಡಿದಾಗ ನನಗೆ ಹೊಸಬ್ರ ಜೊತೆ ಇಲ್ಲ ಅಂದರೆ ಯಾರೋ ಫಸ್ಟ್ ಟೈಮ್ ವರ್ಕ್ ಮಾಡ್ತಾ ಇದೀನಿ ಅಂತಾನೆ ಅನಿಸ್ಲಿಲ್ಲ. ಎಷ್ಟೋ ಸುಮಾರು ವರ್ಷಗಳಿಂದ ನಾನು ಇವರು ಪರಿಚಯ, ಆರಾಮಾಗಿ ಪರಿಚಯ ಇದ್ವಿ. But it was on screen, it made more. Yeah, cinema ಮಾಡಿದಾಗ ಒಂದು ನಟನಾಗಿ it was a healthy competition. So it was very very nice work ಮಾಡಿದ್ದು ಯೋಗಿ ಜೊತೆ. ಆ್ಯಂಡ್ ಸುಮನ್ ಮ್ಯಾಮ್ ಇದ್ದಾರೆ, ಮತ್ತು ಸೀತಾಕೋಟ ಮ್ಯಾಮ್ ಇದ್ದಾರೆ, ಮತ್ತು ಆರ್ಮುಗಂ ಸರ್ ಇದ್ದಾರೆ, ಮಾಂತೇಶ್ ಅವ್ರು ಇದ್ದಾರೆ. ಸೊ ಎಲ್ಲ ಜೊತೆ ವರ್ಕ್ ಮಾಡಿದಾಗ ನಂಗೆ ತುಂಬ ಒಂಥರ every day was like ಒಂಥರ ಕಾಂಪಿಟೇಷನ್ಗಿಂತ ಹೆಲ್ದಿ ಕಾಂಪಿಟೇಷನ್ ಇದ್ರೂ ಇವತ್ತು ಯಾವ ಥರ ಇರತ್ತೆ ಸೀನು, ಇವತ್ತು ಏನು ಮಾಡ್ಬೋದು ನಾವು ಅಂತ ಆ ಥರ ಇತ್ತು. ಆ್ಯಂಡ್ ಪ್ರತಿ ಸತಿ ನನಗೆ Vijay Prasad ಸರ್ ಮಾನಿಟರ್ ನೋಡಾದ್ಮೇಲೆ ಅವ್ರ ಮುಖದಲ್ಲಿ ಒಂದು ಗೊಂದಲ ಇರ್ತಾ ಇತ್ತು, ಟೇಕ್ ಓಕೆ ಅನ್ಲ ಬೇಡವಾ ಅಂತ. ಅವ್ರ ಹತ್ರ ಟೇಕ್ ಒನ್ ಅಲ್ಲಿ ಓಕೆ ಅಂತ ಅನ್ಸ್ಕೊಳ್ಳೋದೇ ಸಖತ್ ಕಷ್ಟ ಆಗೋದು. So that was a biggest challenge. And ಅದನ್ನ ನಾನು ಪ್ರತಿದಿನ ಟೇಕ್ ಒನ್ ಅಲ್ಲೇ ಮಾಡಬೇಕು, ಇದು ಇವತ್ತು ಒಂದೇ ಒಂದೇ ಟೇಕ್ನಲ್ಲಿ ಇದನ್ನ ಸರಿಯಾಗಿ ಹೇಳಬೇಕು ಅನ್ನೋದು ಆ ಥರ ಪ್ರಿಪೇರ್ ಮಾಡ್ಕೊಂಡ್ ಬರ್ತಾ ಇದ್ದೆ. So working with him was really really nice. ಒಂದು ನಟಿಯಾಗಿ, ಒಂದು ಆ್ಯಕ್ಚುಲಿ ಸ್ಟೂಡೆಂಟ್ ಅಂತ ಹೇಳ್ಬೋದು, ನಿಮ್ಮಿಂದ ಕಲ್ತ್ಕೊಳ್ಳೋದು ತುಂಬ ಇತ್ತು. So thank you for this wonderful opportunity, Nivedita ಕ್ಯಾರೆಕ್ಟರ್ನ ಕೊಟ್ಟಿದ್ದಕ್ಕೆ. ಆ್ಯಂಡ್ ಹರಿ ಸರ್ ಮತ್ತು ಸರ್ ಬಗ್ಗೆ, they were very supportive. ಎಲ್ಲೂ ನನಗೆ ಇಲ್ಲ ಅಂತ ಹೇಳಲಿಲ್ಲ. So they were very nice. Even Chetan ಆಗಿರ್ಬೋದು. ಸೊ ಪ್ರತಿಯೊಬ್ಬರೂ ಪ್ರೊಡಕ್ಷನ್ ಟೀಮಿಂದ ಚೆನ್ನಾಗಿ ನೋಡ್ಕೊಂಡಿದ್ದಾರೆ and they have been very helpful and very nice team ಅಂತ ಹೇಳ್ಬೋದು. So I wish the whole team all the very best. ಇದೇ ಥರ ಒಂದಷ್ಟು ಫಿಲ್ಮ್ಸ್ನ ಪ್ರೊಡ್ಯೂಸ್ ಮಾಡಿ ಸರ್, ಆ್ಯಂಡ್ ನೀವು ಅಷ್ಟೇ ಅಷ್ಟೇ ಫಿಲ್ಮ್ಸ್ ಡೈರೆಕ್ಷನ್ ಮಾಡಿ, because sir ಹತ್ರ ಹಲವಾರು ಕತೆಗಳಿದೆ. ನಾನು ಅದನ್ನೇ ಅನ್ಕೋತಾ ಇರ್ತೀನಿ, ಏನಕ್ಕೆ ನೀವು why are you like this ಅಂತ ನಾನು ಹೇಳ್ತಾನೆ ಇರ್ತೀನಿ. Sir, we should work, we should work more and more, more and more ಅಂತ ಹೇಳ್ತಾನೆ ಇರ್ತೀನಿ. So definitely Vijay Prasad sir ಜೊತೆ ವರ್ಕ್ ಮಾಡಬೇಕು. ಒಂದು ಒಳ್ಳೆ ಬರಹಗಾರ, ಒಳ್ಳೆ ಮನ್ಸಿರುವಂಥ ವ್ಯಕ್ತಿ. ಸೊ ನಿಜವಾಗ್ಲೂ ಜಯ ಆಗಬೇಕು ಅಂತ ಕೇಳ್ಕೊತೀನಿ. And Anoop sir, he has created magic. So love the whole vibe of this film. Music ಒಂದು, ನಾವೆಷ್ಟೇ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಆ ಜೀವ ಕೊಟ್ಟಿರೋದು ಮ್ಯೂಸಿಕ್. ಸೊ ನೀವೆಲ್ಲ ಎಷ್ಟು ಕಾತುರದಿಂದ ಕಾಯ್ತಾ ಇದ್ದೀರೋ, ನಾನು ಅಷ್ಟೇ ಕಾತುರದಿಂದ ಇದನ್ನ ಪರದೆ ಮೇಲೆ ನೋಡಬೇಕು ಅಂತ ಕಾಯ್ತಾ ಇದ್ದೀನಿ. So hopefully we have created a magic. ಇವಾಗೆಲ್ಲ ನಿಮ್ಮ ಕೈನಲ್ಲಿದೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. And yes, wishing the whole team all the very best again. Thank you.
Sir ಕೂಡಿ. ಸರ್ ಎಲ್ರಿಗೂ ನಮಸ್ಕಾರ. ಮತ್ತೆ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರಿಗೂ ನಮಸ್ಕಾರ. ಅವರ ತಮ್ಮ ಹೆಸರು ರಶ್ಮಿ ಅವರು ಹೇಳಿದಾಗೆ ನಾವು ಅವರು ಮಾತಾಡ್ತಾ ಇದ್ವಿ. ಅವ್ರು ಕೇಳಿದ್ರು, ಸರ್ ಯಾಕೆ ನೀವು ಇಲ್ಲಿ ಹಾಡನ್ನ ಬಿಡುಗಡೆ ಮಾಡ್ತಾ ಇದ್ದೀರಾ ಅಂತ. ನಾನು ಅವ್ರಿಗೆ ಹೇಳಿದೆ, ಐಷಾರಾಮಿ ಹೋಟ್ಲುಗಳಲ್ಲಿ ಮತ್ತೆ ಎಲ್ಲ ಸೆಲೆಬ್ರಿಟಿಗಳ ಜೊತೆ ಮತ್ತೊಬ್ಬರ ಜೊತೆ ಇನ್ನೊಬ್ಬರ ಜೊತೆ ಸಾಂಗ್ನ ಬಿಡುಗಡೆ ಮಾಡೋದು ಸರ್ವೇ ಸಾಮಾನ್ಯ. ಆದ್ರೆ ನಮ್ಮ ಸಿದ್ಲಿಂಗು ತಂಡಕ್ಕೆ ಮನಸ್ಸುಗಳ ಮಧ್ಯೆ, ಮನಸ್ಸುಗಳುಳ್ಳ ಮನಜುಗಳ ಮಧ್ಯೆ ಹಾಡನ್ನ ಬಿಡುಗಡೆ ಮಾಡಿಸಿದ್ರೆ ಒಂದು ಅರ್ಥಪೂರ್ಣ ಅನಿಸ್ತು. ಹಾಗಾಗಿ ವಿಶೇಷ ಮಕ್ಕಳ ಆಶ್ರಮದಲ್ಲಿ ಇವತ್ತು ಹಾಡನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಇನ್ನೊಂದು ಒಂದು ಸಿದ್ಲಿಂಗು ಅವರು ನಾಯಕ ನಟ, Sonu Gowda ಅವರು ನಾಯಕ ನಟಿ, ಇಬ್ರು ಇವತ್ತು ಪಾತ್ರಧಾರಿಯಾಗೇ ಬಂದಿದ್ದಾರೆ. ಸಿದ್ಲಿಂಗು ಇಡೀ ಸಿನಿಮಾದಲ್ಲಿ ಇವ್ರದ್ದು ವೇಷನೇ ಇದೇ ತರನೇ, Sonu Gowda ಅವ್ರದ್ದು ಇದೇ ತರನೇ. ಯೋಗೀಶ್ ಅವರು ಹೀರೋ, ಯಾವತ್ತಿಗೂ ನಾಯಕ ನಟ, ನಟ ಎಲ್ಲವೂ ಕೂಡ. ಆದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಯೋಗೀಶ್ ಅವ್ರ ಜೊತೆ ಇನ್ನೂ ಇಬ್ರು ಹೀರೋಗಳು ಬಂದಿದ್ದಾರೆ. ಆ ಹೀರೋಗಳು ಯಾರು ಅಂತಂದ್ರೆ ಮ್ಯೂಸಿಕ್ ಡೈರೆಕ್ಟರ್ ಅನೂಪ್ ಸೀಳಿನ್ ಮತ್ತೆ ಸಾಹಿತ್ಯ ಬರೆದಿರುವಂತಹ ಅರಸು ಅಂತಾರೆ. ಇವತ್ತು ಹಾಡಿನ ಬಿಡುಗಡೆ ಇರೋದ್ರಿಂದ ಇವತ್ತು ಯೋಗೀಶ್ ಅವ್ರ ಜೊತೆ ಇಬ್ರು ಕೂಡ ಸ್ಟಾರ್ಗಳೇ. ಅನೂಪ್ ಸೀಳಿನ್ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಹೇಳ್ತಾನೆ ಹೋಗ್ಬೋದು, ಅದನ್ನ ಆಮೇಲೆ ಮಾತಾಡ್ತೀನಿ. ಅನೂಪ್ ಸೀಳಿನವರು ನಿಜವಾಗ್ಲೂ ಜೀವಂತವಾಗಿ ಒಂದು ಸಂಗೀತವನ್ನ ನಮ್ಮ ಸಿದ್ಲಿಂಗು ತಂಡಕ್ಕೆ ನೀಡಿದ್ದಾರೆ. ಹಾಗೆ ಅಷ್ಟೇ ಜೀವಂತವಾಗಿರುವಂತಹ ಸಾಹಿತ್ಯನ ಅರಸು ಅಂತಾರೆ ಅವರು ಮಾಡಿದ್ದಾರೆ. ಈಗ ಸಮಯ ಆಗ್ತಾ ಇದೆ. ಈಗ ಮೊದಲು ಹಾಡನ್ನ ಬಿಡುಗಡೆ ಮಾಡೋಣ. ಹಾಡನ್ನ ಬಿಡುಗಡೆ ಆದ ನಂತರ ಅನೂಪ್ ಸೀಳಿನ್ ಅವರು ಮಾತಾಡ್ತಾರೆ. ನಿಮ್ಮ ಆಶೀರ್ವಾದ, ನಿಮ್ಮ ಬೆನ್ನೆಲುಬು, ಪ್ರೋತ್ಸಾಹ, ಬೆಂಬಲ ಸದಾ ಸಿದ್ಲಿಂಗು ತಂಡದ ಮೇಲೆ ಮತ್ತು ನಮ್ಮೆಲ್ಲರ ಮೇಲೆ ಮತ್ತೆ ಆಶ್ರಮದ ಈ ಎಲ್ಲಾ ಮನಸ್ಸುಗಳ ಮೇಲೆ ಇರ್ಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you.
Thank you sir, thank you.
Thank you.
ಮೊದಲನೇದಾಗಿ ವಿಜಯ್ ಪ್ರಸಾದ್ಗೆ ಧನ್ಯವಾದಗಳು. ಒಂದು ವಿಶೇಷವಾಗಿ ಈ ಹಾಡನ್ನ ಬಿಡುಗಡೆ ಮಾಡಿದ್ದಕ್ಕೆ, ಆ ಯೋಚನೆಗೆ ಧನ್ಯವಾದ Vijaya Prasad. ಹಾಗೆ Sidlingu 2 ಇವತ್ತು ನಾವು ಸಿನಿಮಾ ಮಾಡ್ತಾ ಇದ್ದೀವಿ. ಅದಕ್ಕೆ ಕಾರಣ ಮೊದಲು ನೆನೆಸ್ಕೋಬೇಕಾಗಿರೋದು Loose Mada Yogi ಸರ್ ಅವರ ತಂದೆ Siddaraju sir, Ambuja madam, Yogi sir, ಹಾಗೆ ಮಹೇಶ್ವರ್. ಅವತ್ತು Sidlingu 1 ಅವರು ಮಾಡಲಿಲ್ಲ ಅಂದಿದ್ರೆ ನಾವು ಇವತ್ತು Sidlingu 2 ಮಾಡೋಕ್ಕಾಗ್ತಾ ಇರಲಿಲ್ಲ. ಅವತ್ತು ನಮಗೆ ಅವಾಗ ಎಲ್ರದ್ದು ಮೊದಲನೇ ಹೆಜ್ಜೆ ಸಿದ್ಲಿಂಗು, ಅದಕ್ಕೆ ತುಂಬಾ ಬಿಗ್ ಸಪೋರ್ಟ್ ಆಗಿ ನಿಂತಿದ್ದು ಯೋಗಿ ಸರ್ ಫ್ಯಾಮಿಲಿಯವರು. ಸೊ ಸದಾ ಅವ್ರಿಗೆ ಯಾವಾಗಲೂ ನಾವು ಋಣಿಯಾಗಿರ್ತೀವಿ. ಹಾಗೆ ಇವತ್ತು Sidlingu 2 ಆಗೋದಕ್ಕೆ ಕಾರಣ ಶ್ರೀಹರಿ ರೆಡ್ಡಿ ಹಾಗೂ ರಾಜು ಸರ್ ಇಬ್ರು. Thank you sir. ಹಾಗೆ ಫೆಬ್ರವರಿ 14 ರಿಲೀಸ್ ಆಗ್ತಾ ಇದೆ ಸಿನಿಮಾ, ಎಲ್ಲರೂ ನೋಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಗೆಳೆಯ Vijaya Prasad ಗೆಲ್ಲಲೇಬೇಕಾದಂಥ ಪರಿಸ್ಥಿತಿ, ಅದರಲ್ಲಿ ಪ್ರಾಮಾಣಿಕವಾಗಿ ತುಂಬ ಶ್ರದ್ಧೆಯಿಂದ ಸಿನಿಮಾ ಮಾಡಿದ್ದಾರೆ Vijaya Prasad. ಹಾಗೆ ಯೋಗಿ ಸರ್ ಕೂಡ ಅಷ್ಟೇ, ತುಂಬ ಸಹಜವಾಗಿ. ನೀವು ಇಷ್ಟು ವರ್ಷ ಏನು ಯೋಗಿ ಸರ್ನ ನೋಡಿದ್ದೀರಾ, ನಿಜವಾಗ್ಲೂ ಕಾಮನ್ ಡೈಲಾಗ್ ಅನ್ಸುತ್ತೆ, ಇದ್ರಲ್ಲಿ ಬೇರೆ ತರ ನೋಡ್ತೀರಾ ಅಂತ. ಇಲ್ಲ, ಖಂಡಿತವಾಗ್ಲೂ ಇವಾಗ ಏನ್ ಲುಕ್ಕಲ್ಲಿ ಬಂದಿದ್ದಾರೆ, ಈ ಲುಕ್ಕಲ್ಲಿ ಎಲ್ಲೂ ಯಾವ ಸಿನಿಮಾದಲ್ಲೂ ನೋಡಿಲ್ಲ ಅನ್ಸುತ್ತೆ ಅವ್ರನ್ನ. ಸೊ ಹಾಗಾಗಿ ಇದೇ ತರ ಇರ್ತಾರೆ ಸಿನಿಮಾ ಇಡೀ ಅವರು. ತುಂಬಾ ಸಹಜವಾಗಿ, ವಿಶೇಷವಾಗಿ, ವಿಭಿನ್ನವಾಗಿ, ಒಂದು ವಿಭಿನ್ನವಾದ ಏನದು ಕಥೆ, ಚಿತ್ರಕಥೆ, ಅವನದೇ ಆದಂತ ಒಂದು ಶೈಲಿ. ಆ ಶೈಲಿನ ಅಂದ್ರೆ ಯೂಶುವಲ್ ಇವಾಗ ತೋತಾಪುರಿ ಆಗ್ಲಿ, ಸಿದ್ಲಿಂಗು ಆಗ್ಲಿ, ನೀರ್ ದೋಸೆ ಆಗ್ಲಿ ಏನ್ ನೋಡಿದೀರಾ, ಅವನ್ ತನನೂ ಇಟ್ಕೊಂಡು ಚಿತ್ರಕಥೆನ ಒಂದು ಕನ್ನಡ ಚಿತ್ರಕಥೆನ ಒಂದು ಬೇರೆ ರೀತಿ ಹೇಳಿದ್ದಾರೆ Vijaya Prasad. ಸೊ ನಾನಂತೂ ತುಂಬಾ ಎಂಜಾಯ್ ಮಾಡಿದ್ದೀನಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡ್ತಾ. ಇನ್ನೂ ನಡೀತಾ ಇದೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ಫೆಬ್ರವರಿ 14 ರಿಲೀಸು. ಇನ್ನೂ ನನ್ನ ಹತ್ರ ಕೆಲಸ ಮಾಡಿಸ್ತಾನೆ ಇದ್ದಾರೆ ಚಿತ್ರತಂಡ. ಸೊ ಹಾಗಾಗಿ ನನಗೆ ಟೆನ್ಷನ್ ಜಾಸ್ತಿ ಇದೆ. ಸಿನಿಮಾ ರಿಲೀಸ್, ಹಾಡ್ ರಿಲೀಸ್, ಹಾಡ್ ಮಾಡ್ಕೊಟ್ಟು ತುಂಬಾ ದಿನ ಆಯ್ತು, ಬಟ್ ಸಿನಿಮಾ ರೆಡಿ ಮಾಡಬೇಕು ಅನ್ನೋ ಒಂದು ಟೆನ್ಷನ್ ಇದೆ. ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟ್ ಬೇಕು.
ಹಾಗೆ ಗೆಳೆಯ ಅರಸು ಅಂತಾರೆ ಎಂದಿನಂತೆ ಅವಾಗ ಸಿದ್ಲಿಂಗು ಎಲ್ಲೆಲ್ಲೋರೋ ಮನಸ್ಸು, ಲವ್ ಇನ್ ಮಂಡ್ಯ, ಹಾಗೆ ನಾನು ತುಂಬ ಹಲವಾರು ಹಾಡುಗಳಿಗೆ ಸಾಹಿತ್ಯ ಬರೆದಿದ್ದಾನೆ. ಈ ಸಲಿನೂ ಅಷ್ಟೇ ಮತ್ತೆ ನಮ್ಮ ಕಾಂಬಿನೇಷನ್ ನಾನು, Vijaya Prasad, ಯೋಗಿ ಸರ್, ಅರಸು ಅಂತಾರೆ, ಈ 4 ಜನದ ಕಾಂಬಿನೇಷನ್ ಮತ್ತೆ ಬರ್ತಾ ಇದ್ದೀವಿ. ಹಾಗೆ ಚಿತ್ರದ ತಾರಾ ಬಳಗ ಸೋನು ಮೇಡಮ್ ಆಗಲಿ, ಆಂಟನಿ ಸರ್ ಆಗಲಿ, ಮಹಾಂತೇಶ್ ಸರ್ ಎಲ್ಲರೂ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಎಲ್ಲರೂ ತುಂಬ ನಗಿಸ್ತಾರೆ, ಅಳಿಸ್ತಾರೆ, ಒಂದು ಎನರ್ಜಿ ಕೊಡ್ತಾರೆ. ಫೈಟಲ್ಲಿ ಅದೇ ಬೇರೆ ಥರನೇ ಇದಾಗಿದೆ. ಹಾಗೆ ಒಳ್ಳೆ ಚಿತ್ರ ಇದು. ಹಾಗೆ ನಮಗೆ ಬಿಗ್ ಸಪೋರ್ಟ್ ಆಗಿ ನಿಂತಿರೋದು ಜಗದೀಶ್ ಸರ್. ಎಲ್ರಿಗೂ ಗೊತ್ತಿರೋ ಹಾಗೆ ಅವರೊಂಥರ ಲಕ್ಕಿ ಹ್ಯಾಂಡ್ ಇವಾಗ ಡಿಸ್ಟ್ರಿಬ್ಯೂಷನ್ ಅಲ್ಲಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಅವರು ಈ ಸಿದ್ಲಿಂಗು 2ನ ಡಿಸ್ಟ್ರಿಬ್ಯೂಟ್ ಮಾಡ್ತಿರೋದು ನಮಗೆ ಒಂದು ಬಿಗ್ ಸಪೋರ್ಟ್ ಆಗಿ ನಿಂತಿದೆ. ಹಾಗೆ ನಮ್ಮ ಟೆಕ್ನಿಷಿಯನ್ ಪ್ರಸನ್ನ ಸರ್ ಅವರು ಅಷ್ಟೇ ಇಡೀ ಚಿತ್ರನ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಸೊ thank you sir, ನಿಮ್ಮದೇ ಆದಂಥ ಒಂದು ಶೈಲಿ ಇದೆ, ಹೀಗೆ ಮುಂದುವರಿಸಿ. Thank you so much. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. Thank you.
Thank you Anoop sir. ನೀವು ಹೇಳ್ದಾಗೆ ಅರಸು ಸರ್.
2011ನೇ ಇಸ್ವಿ ಸಿದ್ಧಲಿಂಗ ಭೂಮಿ ಒಂದು ರಿಲೀಸ್ ಕ್ಷಣಗಳನ್ನ ನೆನೆಸ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ. ಅವತ್ತು ಸೋಷಿಯಲ್ ಮೀಡಿಯಾಗಳ ಒಂದು ಅಬ್ಬರ ಇರಲಿಲ್ಲ. ಅವತ್ತಿಗೆ ನನ್ನ Vijaya Prasad ಮತ್ತು ಅನೂಪ್ ಸೀಳಿನ್ ಯೋಗಿ ಅವರ ಕಾಂಬಿನೇಷನ್ ಅಲ್ಲಿ ಸಿದ್ಧಲಿಂಗ ಸಿನಿಮಾದ ಅಷ್ಟೋ ಹಾಡುಗಳು ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡಿತ್ತು. ಅದರಲ್ಲಿ ವಿಶೇಷವಾಗಿ ಎಲ್ಲೆಲ್ಲಿ ಓಡುವ ಮನಸ್ಸು ಹಾಡು ಇವತ್ತಿಗೂ ಕೂಡ ಜನ ಗುನುಗ್ತದೆ ಅಂದರೆ ಅದು Vijaya Prasad ಅವರ ಬರವಣಿಗೆಗೆ ಮತ್ತು ಅನೂಪ್ ಸೀಳಿನ್ ಅವರ ಸಂಗೀತಕ್ಕೆ, ಯೋಗಿ ಅವರ ನಟನೆಗೆ ಇರ್ತಕ್ಕಂಥ ತಾಕತ್ತು. ಸೊ 9, 5, 14 ವರ್ಷಗಳ ನಂತರ ಸಿದ್ಧಲಿಂಗ ಅಧ್ಯಾಯ 2 ತೆರೆಗೆ ಬರಲಿಕ್ಕೆ ಸಿದ್ಧವಾಗಿದೆ. ನಮ್ಮಗಳ ಕೆಲಸವನ್ನು ನಾವು ಈಗಾಗಲೇ ಮುಗಿಸಿದ್ವಿ. ಸೊ ನಿಮ್ಮ ಮುಂದೆ ಮೀಡಿಯಾದ ಮುಖಾಂತರ ಈ ಮೊದಲನೇ ಹಾಡನ್ನು ಬಿಡುಗಡೆ ಮಾಡ್ತಿದ್ವಿ. ನಮ್ಮ Vijaya Prasad ಅವರು ಯಾವಾಗಲೂ ಕೂಡ ವಿಶೇಷವಾದ ಒಂದು ಆಲೋಚನಾ ಲಹರಿಯನ್ನು ಹೊಂದಿರತಕ್ಕಂಥವ್ರು. ಹಾಗಾಗಿ ಆ ಮಕ್ಕಳನ್ನ ದೇವರ ಸಮಾನ ಅಂತಾರೆ. ಅಂತ ದೇವರ ಗುಡಿಯಲ್ಲಿ ಇವತ್ತು ಈ ಹಾಡಿನ ಒಂದು ತುಣುಕುಗಳನ್ನ ನಿಮ್ಮ ಮುಂದೆ ಸಾದರಪಡಿಸ್ತಿದ್ದಾರೆ, ಬಿಡುಗಡೆ ಮಾಡ್ತಿದ್ದಾರೆ. ಸೊ ಮುಖ್ಯ ನಿರ್ಮಾಪಕರಾದ ಶ್ರೀಹರಿ ಸರ್ಗೆ ಮತ್ತು ರಾಜು ಸರ್ಗೆ ತುಂಬ ಒಳ್ಳೆಯದಾಗಲಿ. ಮತ್ತೆ ನಮ್ಮ ಸಿದ್ಧಲಿಂಗ ಮೊದಲ ಅಧ್ಯಾಯ ಯಾವ ರೀತಿ ಯಶಸ್ಸನ್ನು ಕಂಡಿತು, ಅದೇ ಯಶಸ್ಸು ಕೂಡ ಈ ಸಿನಿಮಾಕ್ಕೆ ದೊರಕಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹಾಗೆ ನಮ್ಮ ಚಿತ್ರತಂಡಕ್ಕೆ ಡಿಸ್ಟ್ರಿಬ್ಯೂಟರ್ ಜಗದೀಶ್ ಸರ್ ಅವರು ಕೈ ಜೋಡಿಸಿದ್ದಾರೆ. ಎಲ್ಲರೂ ಹೇಳಿದಾಗ ಅವರ ಹತ್ರ ಕನ್ನಡ ಚಿತ್ರರಂಗಕ್ಕೆ ಲಕ್ಕಿ ಹ್ಯಾಂಡ್ ಅಂತ ಹೇಳ್ಬೋದು. ಅವರ ಕಾಲ್ಗುಣದಿಂದಲೂ ಕೂಡ ಈ ಒಂದು ಸಿನಿಮಾಕ್ಕೆ ದೊಡ್ಡ ಮಟ್ಟದ ಯಶಸ್ಸು ದೊರಕಲಿ, ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಅಂತ ಕೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you, thank you so much.
ನಾವು ಜಾಸ್ತಿ ಮಾತಾಡಬಾರ್ದು.
ಬಟ್ ಈ ಸಮಯದಲ್ಲಿ ನನಗೆ ಇಂಥ ಒಂದು ದೊಡ್ಡ ಅವಕಾಶನ ಕೊಟ್ಟಿದ್ದಕ್ಕೆ ನಿರ್ದೇಶಕರಿಗೆ ನಾನು ಮೊದಲನೇದಾಗಿ thanks ಹೇಳ್ತೀನಿ. ನಾನು ನಿರ್ದೇಶಕರು ತುಂಬಾ ವರ್ಷದ ಸ್ನೇಹಿತರು. ಬಟ್ ಇಂಥ ಒಂದು ದೊಡ್ಡ ಜವಾಬ್ದಾರಿನ ನನ್ನ ತಲೆ ಮೇಲೆ ಹಾಕಿದಾಗ ಚೂರು ಭಯಾನೂ ಇತ್ತು ನಾನು ಹೇಳಿದ್ದೆ ಅವರಿಗೆ. ಸೊ ನಾನು ನೋಡಿರುವಂತ ನಿರ್ದೇಶಕರಲ್ಲಿ ತುಂಬಾ ಸ್ಪಷ್ಟತೆ ಇರುವಂತ ನಿರ್ದೇಶಕರು, ತುಂಬಾ ಏನಂತೀರಾ, ಹೀಗೆ ಬೇಕು ಹಾಗೆ ಬೇಕು ಅಂತ ಕ್ಲಾರಿಟಿ ತುಂಬಾ ಚೆನ್ನಾಗಿರುವಂತ ನಿರ್ದೇಶಕರು. ನಾನು ತುಂಬಾ ಇಷ್ಟಪಡುವಂತ ನಿರ್ದೇಶಕರಲ್ಲಿ Vijaya Prasad ಸರ್ ಒಬ್ರು. ಸೊ ಅಂಥವ್ರು ನನಗೊಂದು ಕರೆದು ಒಂದು ಅವಕಾಶ ಕೊಟ್ಟಾಗ ನನ್ನ ಮೇಲೆ ಜವಾಬ್ದಾರಿ ಜಾಸ್ತಿ ಇತ್ತು. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ನಿಭಾಯಿಸಿದೀನಿ ಅಂತ. ಸೊ ಬಟ್ ಇಂಥ ಒಂದು ಅವಕಾಶ ನಿರ್ದೇಶಕರು ನನಗೆ ಕೊಟ್ಟಿದ್ದಕ್ಕೆ, ಮತ್ತೆ ಯೋಗಿ ಅವ್ರ ಜೊತೆಗೆ ಒಂದು ಕೆಲಸ ಮಾಡೋ ಒಂದು ಅವಕಾಶ ಒದಗಿ ಬಂದಿದ್ದಕ್ಕೆ, ಇಷ್ಟು ದೊಡ್ಡ ದೊಡ್ಡವ್ರ ಜೊತೆ ಕೂರೋಕೆ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ನಾನು ಎಲ್ಲರಿಗೂ ಚಿರಋಣಿಯಾಗಿರ್ತೀನಿ. ಈ ಸಿನಿಮಾ ಎಲ್ಲರಿಗೂ ಗೆಲ್ಬೇಕು, ಎಲ್ಲರಿಗೂ ತುಂಬಾ ಏನು ಹೋಪ್ ಇದೆ ಮತ್ತೆ ತುಂಬಾ ಶ್ರಮ ಪಟ್ಟು ಮಾಡಿದಂತ ಸಿನಿಮಾ. ಸೊ ಎಲ್ಲರೂ ನೀವೆಲ್ಲರೂ ಮೀಡಿಯಾದವರು ಅಥವಾ ಸ್ನೇಹಿತರು ಎಲ್ಲರೂ ಸಪೋರ್ಟ್ ಮಾಡಿ ನಮ್ಮ ಸಿನಿಮಾದಿಂದ ನಿಲ್ಲಿ ಗೆಲ್ಸಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಎರಡು ಮಾತನ್ನ ಹೇಳೋಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ thank you ಹೇಳ್ತೀನಿ. Thank you so much.
Thank you sir, thank you. ಆಗ್ಲೇ ಅನು
ನನಗೆ ಪರ್ಸ್ನಲಿ ಒಂದು ಬ್ಯೂಟಿಫುಲ್ ಸಾಂಗ್ ಇದು. ಅನೂಪ್ ಅವರ ಮತ್ತೆ ನನ್ನ ಅರಸು ಮೂರು ಜನದ ಕಾಂಬಿನೇಷನ್ ಬಂದಾಗೆಲ್ಲ ಸಾಂಗ್ ಸೂಪರ್ ಹಿಟ್ ಆಗಿದೆ. ಅವಾಗ ಲೂಸ್ ಮಾದಾಯಿಂದ ಹಿಡಿದು ಇವಾಗವರೆಗೂ ಯಕ್ಷ ಸಿನಿಮಾ ಇರ್ಬೋದು, ಪ್ರೀತ್ಸೆ ಪ್ರೀತ್ಸೆ, ಇಲ್ಲಿವರೆಗೂ ಆಲ್ಮೋಸ್ಟ್ ಎಲ್ಲ ಸಾಂಗ್ಗಳು ಹಿಟ್ಟಿದೆ. ಸೊ ಈ ಸಾಂಗು ಹಿಟ್ ಆಗುತ್ತೆ. ಆ್ಯಂಡ್ ಅದೇನೋ ಒಂದು ಮ್ಯಾಜಿಕ್ ಮಾಡ್ತಾರೆ ಇಬ್ರು ಸೇರಿ. ಆ್ಯಂಡ್ ಸ್ಪೆಷಲಿ ಸಿದ್ಲಿಂಗು ಅಂತ ಬಂದಾಗ ಆ ಮ್ಯಾಜಿಕ್ನ ಆಚೆ ತೆಗೆಯುವಂಥ ಕೆಲಸ ಮಾಡೋದು ನಮ್ಮ ಡೈರೆಕ್ಟರ್ Vijaya Prasad ಅವರು. ಸೊ Vijaya Prasad ಮತ್ತು ಇವರ ಮೂರು ಕಾಂಬಿನೇಷನ್ ಯಾವಾಗಲೂ ಸಕ್ಸಸ್ಫುಲ್ ಸಾಂಗ್ಸ್ನ ಕೊಟ್ಟಿದ್ದಾರೆ. ಸೊ ಇದು ಕೂಡ ಹಿಟ್ ಆಗುತ್ತೆ ಅನ್ನೋ ನಂಬಿಕೆ ಇದೆ. And thank you so much Anoop sir and Arasu ಇಬ್ಬರಿಗೂ thanks. And over all ಇಡೀ ಸಿನಿಮಾದ ಆಲ್ಬಮ್ ಕೂಡ ತುಂಬ ಚೆನ್ನಾಗಿದೆ. ಇದೊಂದೇ ಅಲ್ಲ, ಇದ್ರ ಜೊತೆಗಿನ್ನ ಎರಡು ಮೂರು ಸಾಂಗ್ ಇದೆ, ಅದು ಕೂಡ ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ನನ್ನ ಈ ಸಿನಿಮಾ ಕೇಳಿದ್ರೆ ಪರ್ಸ್ನಲಿ ನನ್ನ ಫೇವ್ರೆಟ್ ಸಾಂಗ್, because ಎಲ್ಲೆಲ್ಲ ಓಡುವ ಮನಸ್ಸೇಗೆ ಇದಕ್ಕೆ ತುಂಬಾ ಕಂಪ್ಯಾರಿಸನ್ಸ್ ಬಂದೇ ಬರುತ್ತೆ ಅಂತ ಗೊತ್ತಿತ್ತು ನಮ್ಗೆ. ಸೊ ಗೊತ್ತಿದ್ರು ಕೂಡ ಆ ಒಂದು ಧೈರ್ಯ ಮಾಡಿ ಮಾಡೋಣ, ಅದಕ್ಕಿಂತ ಚೆನ್ನಾಗಿ ಕಂಪೋಸ್ ಮಾಡ್ತೀನಿ ಅಂತ ನಮ್ಮ ಅನೂಪ್ ಅವರು ಪಣ ತೊಟ್ಟು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಸಾಂಗು. Thank you. ನೀವೆಲ್ಲರೂ ಇವಾಗ ಸಪೋರ್ಟ್ ಮಾಡಿ ಅಂಡ್ ಆಶೀರ್ವಾದಿಸಬೇಕು ಅಂತ ಕೇಳ್ಕೊಳ್ತೀನಿ. Thank you.
Sir, ಹಾಡಿನ ಬಗ್ಗೆ ಹೇಳ್ಬೇಕು, ಹೇಗಿತ್ತು ಶೂಟಿಂಗ್ ಎಕ್ಸ್ಪೀರಿಯನ್ಸ್? ಹೇಗೆ ಟೆಲ್ ಅಬೌಟ್ ಸಾಂಗ್ ನಮ್ಗೆ?
ಶೂಟಿಂಗ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಹಿಂದಿನ ದಿನ ನನಗೂ ಡೈರೆಕ್ಟರ್ಗೂ ಫುಲ್ ಗಲಾಟೆ ಆಗ್ಬಿಟ್ಟಿತ್ತು. ಸೊ ನಾನು ಶೂಟಿಂಗ್ ಬರಲ್ಲ ಅಂತ. ಅದು ಹೇಳಿದ್ನಲ್ಲ, ಈ ಸಿನಿಮಾಲ್ ಆಗಿರೋಷ್ಟು ಜಗಳ ನನಗೂ ಅವ್ರಿಗೂ ಆ ಸಿನಿಮಾಲು ಆಗಿಲ್ಲ ಅಂತ. ನಾನು ಕೊರಿಯೋಗ್ರಫರ್ ಇರ್ತಾರೆ ಅನ್ಕೊಂಡಿದ್ದೆ, ಬಟ್ ಕೊರಿಯೋಗ್ರಫರ್ ಇರ್ಲಿಲ್ಲ ಸಾಂಗ್ಗೆ. ಅದು ಲೊಕೇಶನ್ ಅಂತ ಅಂದ್ರೆ ಮೈಸೂರಿಗೆ ಹೋದ್ಮೇಲೆ ಗೊತ್ತಾಯ್ತು ಡೈರೆಕ್ಟರ್ ಶೂಟ್ ಮಾಡ್ತಿದ್ದಾರೆ ಅಂತ. ಅಟ್ಲೀಸ್ಟ್ ಹೇಳ್ಬೇಕಲ್ಲ ಯಾಕೆ ಈ ತರ ಮಾಡ್ತೀರಾ ಅಂತ. ತುಂಬಾ ಸಾಫ್ಟ್ ಆಗೆಲ್ಲ ಮಾತಾಡಿ ಕೇಳ್ಕೊಂಡು ಇಬ್ರು ಚೆನ್ನಾಗಿತ್ತು ನಮ್ಮಿಬ್ರ ಮಧ್ಯೆ ಅವತ್ತೊಂದು ಕಾಂಬಿನೇಷನ್. ಮಾರನೇ ದಿನ ಬೆಳಗ್ಗೆ ಆಸ್ ಯೂಶುವಲ್ ಮತ್ತೆ 8 ಗಂಟೆ ಹೋದೆ ಸೆಟ್ಗೆ. ಅದು ಮಾಮೂಲಿ, ರಾತ್ರಿ ನಡೆದಿದ್ದು ರಾತ್ರಿ, ಬೆಳಗ್ಗೆ ಎದ್ದಾಗ ಮರ್ತೋಗಿದ್ದೆ ನಾನು ಏನು ಮಾತಾಡಿದ್ದೆ ಅಂತ. ಸೊ ಅಲ್ಲಿಗೆ ಹೋದ್ವಿ, ಹೋಗಿ ಶೂಟ್ ಮಾಡಿದ್ವಿ. ಅಂಡ್ ಔಟ್ಪುಟ್ ನೋಡಿದಾಗ ಏನು ಹೇಳ್ಬೋದು, ಒಂದು ಮೈಂಡ್ ಬ್ಲೋನ್ ಅಂತ ಹೇಳ್ತೀವಿ ಗೊತ್ತಾ, ಆ ಥರ ನೋಡಿದ ತಕ್ಷಣ ಓಕೆ, ಇನ್ನು ನೆಕ್ಸ್ಟ್ ಇಂದ ಇವ್ರ ಸಿನಿಮಾಗಳಿಗೆ ಕೊರಿಯೋಗ್ರಾಫರ್ ಮೋಸ್ಟ್ಲಿ ಡೌಟೆ, ಇವರೇ ಮಾಡ್ಕೊಂತಾರೆ ಎಲ್ಲ ಅಂತ ಅನ್ಕೊಂಡು ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿ ಖುಷಿ ಆಯ್ತು. ಅಂಡ್ ಅವತ್ತು ಪ್ರೊಡ್ಯೂಸರ್ ಐ ವಿಟ್ನೆಸ್ ನಮ್ಗೆಲ್ಲದಕ್ಕೂ, ಪಾಪ ಅವರು ನಮ್ಮ ಟಾರ್ಚರ್ನ ತಡ್ಕೊಂಡು ಸಿನಿಮಾ ಮುಗಿಸ್ಕೊಟ್ಟಿದ್ದಾರೆ. ಖುಷಿ ಆಯ್ತು ಒಟ್ನಲ್ಲಿ ಓವರ್ ಆಲ್. ಇದೆಲ್ಲದ್ರ ಮಧ್ಯ ಯಾವಾಗ ಖುಷಿ ಆಗುತ್ತೆ ಅಂದ್ರೆ ಜನ ನಮಗ್ ಸಪೋರ್ಟ್ ಮಾಡಿ ನಮ್ ಕೈ ಹಿಡಿದಾಗ. ಸೊ ಯಾ, ಇನ್ನೆಲ್ಲ ಜನಕ್ಕೆ ಬಿಟ್ಟಿರೋದು. ಅಂಡ್ ಮೀಡಿಯಾದವ್ರಿಗೆ ಅವರು ಸಾಕಷ್ಟು ರೀಚ್ ಮಾಡಿಸ್ಬೇಕು ಇದನ್ನ.
Thank you sir, thank you so much.
ಆ ಒಂದು ಪ್ರೆಷರ್ ಇದ್ದೇ ಇದೆ. So from the day one Ramya ಮ್ಯಾಮ್ಗೂ ನನಗೂ ಕಂಪೇರ್ ಮಾಡ್ತಾರೆ, ಏನ್ ಮಾಡೋದು ಏನ್ ಮಾಡೋದು ಅಂತ ಭಯ ಇದ್ದೇ ಇತ್ತು. ಬಟ್ ಶೂಟಿಂಗ್ ಸ್ಟಾರ್ಟ್ ಆದ್ಮೇಲೆ ರೋಲ್ ಅಂತ ಹೇಳಾದ್ಮೇಲೆ ಅಲ್ಲೆಲ್ಲೋ ಒಂದ್ ಕಡೆ ಅದೆಲ್ಲ ಮರ್ತು ನಿವೇದಿತಾ, ಬರೀ ನಿವೇದಿತಾ ಮಾತ್ರ ಯೋಚನೆ ಮಾಡ್ತಾ ಇದ್ದೆ. ನಿವೇದಿತಾ ಹೆಂಗ್ ವರ್ಕ್ ಮಾಡ್ತಾಳೆ, ನಿವೇದಿತಾ ಹೆಂಗ್ ರೆಸ್ಪಾಂಡ್ ಮಾಡ್ತಾಳೆ ಅಂತ. ಸೊ ಬರೀ ನಿವೇದಿತಾ ಬಗ್ಗೆ ಯೋಚನೆ ಮಾಡಿದಾಗ ಅವಾಗ ಮಂಗಳಾ ಮೇಡಮ್ ನನಗೆ ನಕ್ಕಗ್ ಬರ್ಲಿಲ್ಲ. ಸೊ ಇಲ್ಲಿ Sonu Gowda ಗಿಂತ ನಿವೇದಿತಾ ನನ್ನ ಕ್ಯಾರೆಕ್ಟರ್. ಸೊ ಆ ಕ್ಯಾರೆಕ್ಟರ್ನ ಜೀವಿಸಿದೀನಿ ಅಂತ ನಾನು ಅನ್ಕೋತೀನಿ. And of course it is ಇವತ್ಗೂ ಈ ಸಾಂಗ್ ಎಲ್ಲೆಲ್ಲೋ ಓಡುವ ಮನಸ್ಸೇ ಅದು ಎಲ್ಲರ ಮನಸ್ಸನ್ನ ಕದ್ದಿದೆ. ಅಂಡ್ ಇವತ್ಗೂ ನಾವು ಆ ಸಾಂಗ್ನ ಕೇಳ್ತೀವಿ. ಸೊ ಆ ಒಂದು ಮ್ಯಾಜಿಕ್ನ ಅನೂಪ್ ಸರ್ ಕ್ರಿಯೇಟ್ ಮಾಡಿದ್ರು ಅವಾಗ. ಸೊ ಅದೇ ಮ್ಯಾಜಿಕ್ ಇವಾಗ್ಲೂ ಕ್ರಿಯೇಟ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. But personally on and whole if you see, I was really very satisfied because ಆ ಒಂದು ತೃಪ್ತಿ ಅಂತ ಇರುತ್ತಲ್ಲ, ಆ ಕ್ಯಾರೆಕ್ಟರ್ ಆಗಿರ್ಬೋದು, ಇಲ್ಲ ಅಂದ್ರೆ ಆ ಲೊಕೇಶನ್ಗಳಾಗಿರ್ಬೋದು, ನಾವು ಶೂಟ್ ಮಾಡಿದ ರೀತಿ ಆಗಿರ್ಬೋದು. ಸೊ ಆ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತು. ಕಂಪ್ಯಾರಿಸನ್ ಅದು ಜನರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಬಟ್ ನನ್ಗೆ ಅಂತ ನೋಡಿದಾಗ, ಒಂದು ಆರ್ಟಿಸ್ಟ್ ಅಂತ ನೋಡಿದಾಗ, ನಿವೇದಿತಾ ಮತ್ತೆ Sidlingu, they are very cute. Yeah, thank you.
So ಹೇಳಿದ್ರು ಅವ್ರೇನೋ ಜಗಳ ಆಡ್ತಾ ಇದ್ರು ಡೈರೆಕ್ಟರ್ ಜೊತೆ ಅಂತ. ನೀವ್ ಯಾರ ಜೊತೆನಾದ್ರು ಜಗಳ ಆಡ್ತಿದ್ರ ಆತರ?
ಇಲ್ಲ ಇಲ್ಲ, ನಾನು ನಂದಾಯ್ತು, ನನ್ ಕೆಲ್ಸ ಆಯ್ತು ಅಂತ ಇರ್ತಾ ಇದ್ದೆ.
ಮೇಕಪ್ ಸೆಟ್ ಕಾಣಿಸ್ಲಿ.
ಮೇಕಪ್ ಸೆಟ್
ನಿಮ್ದು ಪರ್ಸನಲ್ ಏನೋ.
ನನ್ನ ಅಂದ್ರೆ ನನ್ನ ಚಿಕ್ಕ ವಿಚಾರ, ಅದೇನ್ ದೊಡ್ಡದ
ನೋಡಿ, ಪ್ರೊಡ್ಯೂಸರ್ ಗೊತ್ತು ಯಾವ ವಿಚಾರಕ್ಕೆ ಜಗಳ ಆಗಿದೆ ಅಂತ.
ಅದೆಲ್ಲ, that is all basic sir.
ಸೊ ಎಸ್, ಅದರ್ವೈಸ್ ನನಗೆ ಶೂಟಿಂಗ್ ಲೊಕೇಶನ್ ಅಂದ್ರೆ ನನಗೆ ಮೈಸೂರು ತುಂಬಾ ಇಷ್ಟವಾದಂತ ಜಾಗ. ಸೊ ಮೈಸೂರಿನಲ್ಲಿರುವಾಗ ಆ ಒಂದು ವೈಬೇ ಬೇರೆ, ಅಲ್ಲಿ ಶೂಟ್ ಮಾಡೋ ವಾತಾವರಣನೇ ಬೇರೆ. ಅಂಡ್ ನನಗೆ ಚಾಮುಂಡಿ ಬೆಟ್ಟದಲ್ಲಿ ಶೂಟ್ ಮಾಡೋದಾಗಿರ್ಬೋದು, ಇಲ್ಲ ಅಂತಂದ್ರೆ ಇದು ಚಿಕ್ಕ ಗಡಿಯಾರದ ಹತ್ರ ಶೂಟ್ ಮಾಡಿರೋ ಆಗಿರ್ಬೋದು. ಸೊ ಪ್ರತಿಯೊಂದೂ I was, ಅಂದ್ರೆ ನಾನು ಚಿಕ್ಕವಳಿದ್ದಾಗ ಅಲ್ಲೆಲ್ಲ ಓಡಾಡ್ತಾ ಇದ್ದೆ, ತುಂಬಾ ಓಡಾಡ್ತಾ ಇದ್ದೆ. ಬಟ್ ಇವಾಗ ನಾನು ಶೂಟಿಂಗ್ಗೋಸ್ಕರ ಅಲ್ಲಿ ಶೂಟ್ ಮಾಡ್ತಾ ಇರೋದು, it was actually very very nice. And first time ನಾನು ಆ ಚಿಕ್ಕ ಗಡಿಯಾರ ಆಗಿರ್ಬೋದು, ಇಲ್ಲ ಅಂದ್ರೆ ದೊಡ್ಡ ಗಡಿಯಾರ, ಆ ಸರೌಂಡಿಂಗ್ಸ್ ನಾನು ಶೂಟ್ ಮಾಡೋದು. ಯೂಶಲ್ ಆಗಿ ಲಲಿತ್ ಮಹಲ್ ಇಲ್ಲ ಅಂತಂದ್ರೆ ಔಟ್ಸೈಡ್ ಆಫ್ ಮೈಸೂರು ಶೂಟ್ ಮಾಡ್ತಾ ಇದ್ದೆ. So this was actually very very nice. So ಆ ಒಂದು ಎಕ್ಸ್ಪೀರಿಯನ್ಸ್ ಅದಾದಮೇಲೆ ನಮಗೆ ನಮ್ಮ ಚೇತನ್ ಅವರು ನನಗೆ ಮೈಸೂರು ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಅಂದ್ಬಿಟ್ಟು ಅರ್ಧ ಅರ್ಧ ದಿನ ಪರ್ಮಿಷನ್ ತಗೊಳ್ದಾರನೆ ಇದು ಮಾಡೋರು. ಸೊ ಅವಾಗ ಸೊ ಅದರ್ವೈಸ್ ಚೆನ್ನಾಗಿ ಮೈಸೂರಿನಲ್ಲಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಶೂಟ್ ಮಾಡಿದೆ. So yeah, that is it.
Sidlingu cinema Yogi sir.
ಎಲ್ಲರಿಗೂ ನಮಸ್ಕಾರ. ಈಗ ಆಲ್ರೆಡಿ ಎಲ್ಲರೂ ಮಾತಾಡಿದ್ದಾರೆ, ನಾನು ಹೆಚ್ಚಿಗೆ ಮಾತಾಡಲ್ಲ. Sidlingu is a common man cinema ಇದು. ಸೊ ಎಲ್ಲ ಕಾಮನ್ ಮ್ಯಾನ್ ಇಷ್ಟ ಆಗುವಂತ ಸಿನಿಮಾ. ಒಂದು 6 ವರ್ಷ ಮಗುವಿಂದ 70 ವರ್ಷ ಅಜ್ಜಿಯವರೆಗೂ ಕೂತ್ಕೊಂಡು ನೋಡುವಂತ ಸಿನಿಮಾ ಇದು. ಸೊ ಈ ಮಾತು ಯಾಕಂದ್ರೆ ಅಂದ್ರೆ ಡೈರೆಕ್ಟರ್ ಬಗ್ಗೆ ಒಂಚೂರು ಪ್ರೀವಿಯಸ್ ಸಿನಿಮಾದಲ್ಲಿ ಇದಿತ್ತು, ಅದಕ್ಕೆ ಅದು ಕ್ಲಿಯರ್ಲಿ ಇಲ್ಲಿರ್ಲಿ ಅಂತಾನೆ ಆ ಮಾತು ಹೇಳಿದ್ದೀನಿ ನಾನು. ಅದನ್ನ ಬಿಟ್ಟು ಸಿನಿಮಾ ಸೂಪರ್ ಹಿಟ್ ಆಗಬೇಕು. ಸಿನಿಮಾದಲ್ಲಿ ಆಕ್ಚುಲಿ ನಿರ್ಮಾಪಕರನ್ನ ಅನ್ನದಾತರು ಅಂತಾರೆ, ಬಟ್ ನನಗೆ ರೀಲ್ ಆದ ಅನ್ನದಾತರು ಪ್ರೇಕ್ಷಕರು. ಸೊ ನನ್ನ ಅನ್ನದಾತರು ನನ್ನ ಗೆಲ್ಲಿಸ್ತಾರಂತ ನಂಬಿಕೆ ಇದೆ. ಫೆಬ್ರವರಿ 14 ಎಲ್ಲ ನನ್ನ ಅನ್ನದಾತರು ಸಿನಿಮಾ ನೋಡಿ ನನ್ನನ್ನು ಆಶೀರ್ವಾದ ಮಾಡ್ತಾರೆ. Thank you.
Thank you sir. Sidlingu 2 ಚಿತ್ರದ ಮತ್ತೊಬ್ಬ ನಿರ್ಮಾಪಕ.
ಎಲ್ಲರಿಗೂ ನಮಸ್ಕಾರ. Thanks ಅಂದರೆ ಮೀಡಿಯಾದವರಿಗೆ ಮತ್ತು ಮೊದಲೇ thanks ಮಾಡಬೇಕು. ಮೀಡಿಯಾದವರಿಗೆ ಮೊದಲು ಸ್ಪೆಷಲ್ ಆಗಿ thanks. ಅವರಿದ್ದರೆ ನಾವು Sidlingu 2 ಅಲ್ಲೇ ನನಗೆ ಒಂದು ಅವಕಾಶ ಕೊಟ್ಟಂಥ ವಿಜಯ್ ಸರಿಗೂ ಹಾಗೂ ನನ್ನ ಮಿತ್ರರಾದ ಶ್ರೀ ಹರಿಯವರಿಗೂ thanks ಹೇಳಬೇಕು. ಇದರಲ್ಲಿ Sidlingu 2 ಅಲ್ಲಿ ತುಂಬ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ನಮ್ಮ ಯೋಗಿ ಸಾರು, ಅದೇ ಮತ್ತು Sonu Gowda ತುಂಬ ಚೆಂದ. ನನ್ನ ಮೊದಲನೇ ಪಿಕ್ಚರ್ ಟಾಮ್ ಆ್ಯಂಡ್ ಜೆರಿ ಹಾಯಾಗಿದೆ ಸಾಂಗ್ ನಂದು ತುಂಬ ಸೂಪರ್ ಹಿಟ್ ಆಗಿತ್ತು. ಅದೇ ಥರ ಈ ಸಾಂಗು ತುಂಬ ಹಿಟ್ ಆಗಲಿ ಅಂತ ನಾನು ಕೇಳ್ಕೊತ, ಎಲ್ಲರೂ ಕನ್ನಡ ಸಿನಿಮಾ ಕನ್ನಡದವರಿಗೆ ಪ್ರೋತ್ಸಾಹ ಕೊಡಿ, ಎಲ್ಲರೂ ಕನ್ನಡ ಪಿಕ್ಚರ್ ನೋಡಿ ಅಂತ ಹೇಳ್ತಾ thank you.
ಮೊದಲನೇದಾಗಿ ಎಲ್ಲರಿಗೂ ನಮಸ್ತೆ.
ಎಲ್ಲಿಂದ ಹೇಳ್ಬೇಕು ಅಂತ ಗೊತ್ತಿಲ್ಲ. ಮೊದಲನೇದಾಗಿ ಈ ಟೀಮ್ಗೆ ನಾನೊಂದು ಹೇಳೋದು ಇಷ್ಟಪಡೋಕ್ಕೆ ಅಂತಂದರೆ, ಇವರು ಮುಹೂರ್ತದಿಂದನೂ Vijaya Prasad ಸರ್ ನಿಮ್ಗೇನೆ ಇದು ಮುಹೂರ್ತದಿಂದನೂ ಇವರು ನಾವು ಸೋತಿರೋ ಟೀಮ್ ಇಟ್ಕೊಂಡಿದ್ದೀವಿ, ಮಾರ್ಕೆಟ್ ಇಲ್ದೇ ಇರೋ ಟೀಮ್ ಇಟ್ಕೊಂಡಿದ್ದೀವಿ, ದಯವಿಟ್ಟು ಆ ಮಾತು ಬೇಡ. ಯಾಕೆಂದರೆ ಇವತ್ತು ಯಾರ್ಯಾರು ಗೆದ್ದು ಯಾವ್ಯಾವ ಪೊಸಿಷನಲ್ಲಿ ಇರೋದು ಅವರೆಲ್ಲ ಒಂದು ಸಲ ಸೋತು ಇವತ್ತೆಲ್ಲ ಆ ಪೊಸಿಷನಲ್ಲೇ ಇರೋದು. ಯಾರು ಸೋಲ್ದನೆ ಯಾರು ಪ್ರತಿ ಹಿಟ್ಟುಗಳನ್ನೇ ಕೊಟ್ಕೊಬಂದು ಯಾರೂ ಇಲ್ಲ. ನಾವು ಕೂಡ 50-55 ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದ್ರು ಕೂಡ ನಾವು ಎಲ್ಲ ಸೋತಿರೋ ಸಿನಿಮಾಗಳು, ಗೆದ್ದಿರೋ ಸಿನಿಮಾಗಳು ಎಲ್ಲ ನಮಗೂ ಎಲ್ಲ ಸಿನಿಮಾ ಅಂದಮೇಲೆ ನಮಗೆಲ್ಲ ಒಂದೇ ಸಿನಿಮಾಗಳು. ಹಾಗಾಗಿ ಈ ಚಿತ್ರಕ್ಕೆ ಮೊದಲನೇದಾಗಿ ನನಗೆ ಈ ಚಿತ್ರದ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಯಾಕೆಂದರೆ ನೀವೇನು ಬರೀ ಎರಡು ಸಾಂಗ್ ತೊಗೊಬಿಟ್ಟು ಡಿಸ್ಟ್ರಿಬ್ಯೂಷನ್ ಕೊಟ್ಟಿದ್ದೀರಿ. ನಾನು ಕೇಳಿದ್ದಷ್ಟೇ, ನಮ್ಮ ಹರಿಯವರು ಹೇಗೆ ಕೇಳ್ತಾರೋ ಆ ರೀತಿ ನಾನು ಕೇಳಿದ್ದು. ಯಾಕೆಂದರೆ ನನಗೆ ಆಮೇಲೆ ಇನ್ನೊಂದು ಸರ್, ನೀವು ಯಾವ ಡೈರೆಕ್ಟ್ರು, ನೀವು ನೀರು ದೋಸೆ ಡೈರೆಕ್ಟ್ರು ನೀವು. ಅವತ್ತಿನ ಕಾಲಕ್ಕೆ ನನಗೆ ಅದು first debut movie Karnataka distribution ನಿಮ್ಮದು. ಅವತ್ತಿನ ಕಾಲಕ್ಕೆ ಎಷ್ಟು ಕೋಟಿ ಕಲೆಕ್ಷನ್ ಅನ್ನೋದು ನಮಗೆ ಗೊತ್ತಿದೆ, ನಿಮಗೆ ಗೊತ್ತಿದೆ. ಹಾಗಾಗಿ ನೀವೆಲ್ಲ ದೊಡ್ಡ ಮಟ್ಟದಲ್ಲಿ ಗೆದ್ದಿರ್ತಕ್ಕಂಥ ಡೈರೆಕ್ಟ್ರುಗಳೇ. ಬಟ್ ಏನು ಅಂತ ಅಂದರೆ ನಿಮ್ಮ ಬಗ್ಗೆ ಎಲ್ರಿಗೂ ಒಂದು ಭಯ ಇದೆ, ಹಿಂದೆ 3 ಸಿನಿಮಾಗಳು. ಬಟ್ ಅದನ್ನೇನೋ ನಮ್ಗೆ ಹೇಳೋರು ಇಲ್ಲ ಸರ್, ಇದನ್ನ ನಿಮ್ಮ ಮನೆಯವ್ರ ಜೊತೆ ಕುತ್ಕೊಂಡು ನೋಡ್ಬೋದು, ಕೊನೆಯಲ್ಲಿ ಯಾರ ಪಕ್ಕದ ಮನೆಯವ್ರನ್ನ ಕರ್ಕೊಂಡು ನೋಡ್ಬೋದು ಅಂತ ಅಂದ್ರೆ ಅಲ್ಲಿ ಪುನಃ ಭಯ ಇದೆ. ಹಾಗಾಗಿ ಇಲ್ಲಿ ಇನ್ನ ಶ್ರೀಹರಿಯವರು ನನಗೆ ಒಳ್ಳೆ ಸ್ನೇಹಿತರು, ಮೊದಲನೇ ಸ್ನೇಹಿತರು. ಇನ್ನು ಅನೂಪ್ ಸರ್ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ, ಅವ್ರದ್ದು ಎಲ್ಲ ಸಿನಿಮಾಗಳನ್ನು ನಾವು ವರ್ಕ್ ಮಾಡಿದ್ದೀವಿ. ಇನ್ನು ಅರಸು ಅಂತಾರೆ, ನಮ್ಮದು ಭೀಮಾ ಸಿನಿಮಾಗೆ ಒಂದು ಸಾಂಗ್ ಬರ್ಕೊಟ್ಟಿದ್ರು ಇವರು ನನಗೆ, ಎತ್ತ ತಾಯಿ ಅಂತ ಅಂದ್ಬಿಟ್ಟು. ನಮಗೆ ಅದು ಆ ಸಾಂಗು ನಮಗೆ ಶೂಟ್ ಮಾಡಬೇಕಾದ್ರೆ ನಮ್ಗೆ ಒಂಥರ ಇದಾಗಿತ್ತು ಅದು. ಅಷ್ಟು ಚೆನ್ನಾಗಿರ್ತಕ್ಕಂಥ ಸಾಂಗು, ಅರ್ಥಪೂರ್ಣವಾದ ಸಾಂಗ್. ನೀವು ಅರ್ಥಪೂರ್ಣ ಸಾಂಗ್ ಬರೆಯೋದ್ರಲ್ಲಿ ನಾನು ಆಮೇಲೆ ಅವತ್ತು ಆ ಸಾಂಗ್ ತೋರಿಸ್ತು, ನಾನು ಕೇಳಿದೆ ಸರ್ ಈ ಸಾಂಗ್ ಯಾರು ಬರ್ದಿದ್ದು ಅಂತ, ನಿಮ್ಮ ಹೆಸರು ಹೇಳಿದ್ರು. ಅವಾಗ ಅದೇನೋ ಒಂಥರ ನಿಮ್ಗೆ ಅದೊಂದು ಕಲೆ ಆಗಿ ಬಂದಿದೆ ನಿಮ್ಗೆ ಅದು. ಇನ್ನು ನೀವು ಹೋಗಿ ಸರ್, ನಮ್ಮದು ಭೀಮಾ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕಾಯ್ತು, ಸಣ್ಣ ಕಾರಣಗಳಿಂದ ಮಾಡಲಿಲ್ಲ, ನೆಕ್ಸ್ಟ್ ವರ್ಕ್ ಮಾಡೋಣ. ಸೋನು ಮೇಡಮ್ ನಿಮಗೂ ಆಲ್ the best ಅಂತ ಹೇಳ್ತಾ ಎಂಟೈರ್ ಟೀಮ್ಗೆ ಒಳ್ಳೇದಾಗಲಿ. 14ನೇ ತಾರೀಕು ಮೇಲೆ ಮಾತಾಡೋಣ. ಒಂದು Sidlingu 2 1 ಇರೋದ್ರಿಂದ ಆಲ್ರೆಡಿ ಸಿದ್ಲಿಂಗು 2ಗೆ ಒಂದು ಬೇಸಿಕ್ ಇನ್ವಿಟೇಷನ್ ಸಿಕ್ಕೇ ಸಿಕ್ಕಿದೆ ನಿಮ್ಗೆ, ಅದೊಂದು ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ತಾ, ಶ್ರೀಹರಿ ಅವರೇ ನಿಮಗೆ ಈ ಚಿತ್ರದ ಮೂಲಕ ಗ್ಯಾರಂಟಿ ಒಳ್ಳೇದಾಗಲಿ. ಇಲ್ಲಿ ಯಾರಿಗೂ ಕೂಡ ಇಲ್ಲಿ ಲಕ್ಕಿ ಹ್ಯಾಂಡು ಆ ಹ್ಯಾಂಡು ಇಲ್ಲೆಲ್ಲ ಯಾವುದು ವರ್ಕ್ ಆಗಲ್ಲ. ಯಾಕೆಂದರೆ ಭೀಮಾ, ಭೈರತಿ ರಣಗಲ್ಲು, ಮ್ಯಾಕ್ಸ್ ಈ ಥರದ್ದು ಮಾಡಿರೋದು ನಾವೇ, ಇನ್ನು ಕೆಲವು ಸಿನಿಮಾಗಳು ಮಾಡಿರೋದು ನಾವೇ. ಹಾಗಾಗಿ ಅವೆಲ್ಲಕ್ಕೂ ಅವೆಲ್ಲ ನಮ್ಮ ಗಾಂಧಿನಗರದ ಲೆಕ್ಕಾಚಾರಗಳಲ್ಲಿ ಅವೆಲ್ಲ ಹೇಳ್ತಾರೆ ಅಷ್ಟೇ. ನಿಮಗೆ ಈ ಚಿತ್ರದ ಮುಖಾಂತರ, ಯಾಕೆಂದರೆ ನಿಮ್ಮ ಮನಸ್ಸು ಏನು ಅಂತ ನಮಗೆ ಗೊತ್ತಿದೆ, ನಿಮ್ಮ ಮನಸ್ಸಿಗಾದ್ರೆ ಈ ಸಿನಿಮಾ ಗ್ಯಾರಂಟಿ ಒಳ್ಳೇದಾಗುತ್ತೆ. ಇನ್ನೊಂದು ಸಾಂಗ್ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ಈ ಚಿತ್ರದ 14ನೇ ತಾರೀಕು ರಿಲೀಸ್ ಆದ್ಮೇಲೆ ಎಲ್ಲ ಸಕ್ಸಸ್ ಮೀಟಲ್ಲಿ ಮಾತಾಡೋಣ ಅಂತ ಹೇಳ್ತಾ, once again wish you all the best the entire team.
ಅಲ್ಲಿ ನೋಡ್ತಾರೆ. ಇನ್ನೆಲ್ಲ ಒಂದು ಐಷಾರಾಮಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅಲ್ಲಿ ಒಂದು ಲಾಂಛನ ಮಾಡುವಂತ ಒಂದು ಸುಸಂದರ್ಭವೂ ಕೂಡ ನಾವು ನೋಡಿರ್ತೇವೆ. ಆದ್ರೆ ಇವತ್ತು ಈ ಒಂದು ಸಿದ್ಲಿಂಗು ಭಾಗ 2 ಕಾರ್ಯಕ್ರಮದ ಆಯೋಜನೆಯನ್ನ ನಮ್ಮ ಶ್ರೀ ಕಲಾಜ್ಯೋತಿ ವಿಶೇಷ ಮಕ್ಕಳ ಆಶ್ರಮದಲ್ಲಿ ನಮ್ಮ ವಿಶೇಷ ಮಕ್ಕಳ ಅಮೃತ ಹಸ್ತದಿಂದ ಅಥವಾ ಆ ಮಕ್ಕಳ ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದು, ಆ ಮಕ್ಕಳ ಸಮ್ಮುಖದಲ್ಲಿ ಲಾಂಛನ ಮಾಡೋದಿದೆಯಲ್ಲ, ಇದು ಭಗವಂತ ನಿಮ್ಮೆಲ್ಲರಿಗೂ ಕೂಡ ಮತ್ತಷ್ಟು ನಿಮ್ಮೆಲ್ಲ ಕಾರ್ಯಕ್ರಮಗಳು ಯಶಸ್ವಿಗೊಳ್ಳಿ, ನೀವು ಮಾಡುವಂತ ಕಾರ್ಯಕ್ರಮಗಳು ಮತ್ತೆ ಮೂವಿಗಳು ಯಶಸ್ವಿಗೊಳ್ಳಿ ಅಂತೇಳಿ ತಮ್ಮಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೇನೆ. ಸಂಸ್ಥೆಯನ್ನ 2015ರಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಮೊಟ್ಟ ಮೊದಲ ಬಾರಿಗೆ ಈ ಒಂದು ಕಾರ್ಯಕ್ರಮವನ್ನ ನೀವು ಆಯೋಜನೆ ಮಾಡಿರುವಂತದ್ದು ನನಗೆ ತುಂಬಾ ಖುಷಿಯಾಗಿದೆ, ಸಂತೋಷ ಆಗಿದೆ. ನಿಮ್ಮೆಲ್ಲರ ಸಹಕಾರ ಅತಿ ಅಮೂಲ್ಯವಾದದ್ದು. ನಿಮ್ಮೆಲ್ಲರ ಸಹಕಾರದಿಂದ ಈ ಒಂದು ಆಶ್ರಮ ವಿಶೇಷ ಮಕ್ಕಳಿಗೆ 40ಕ್ಕೂ ಹೆಚ್ಚು ಮಕ್ಕಳಿಗೆ ಊಟ, ವಸತಿ, ಶಿಕ್ಷಣವನ್ನ ನೀಡಿ ಆ ಮಕ್ಕಳ ಭವಿಷ್ಯವನ್ನ ರೂಪಿಸಲಾಗ್ತಾ ಇದೆ. ತಮ್ಗಳೆಲ್ಲ ಸಹಕಾರ, ತಮ್ಮೆಲ್ಲರ ಆಶೀರ್ವಾದ ಇದ್ದು ಆ ಮಕ್ಕಳ ಭವಿಷ್ಯಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನನ್ನ ಮಾತಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.